ನಗೆಪಾಟ್ಲು ಆಗಿದೆಯಾ ಇಲ್ವಾ ಅನ್ನೋದು ಜನರು ನೋಡ್ತಾ ಇದ್ದಾರೆ. ಚರ್ಚೆಯ ವಿಷಯ ಯಾಕಾಗಿದೆ ಚಿಕ್ಕಬಳ್ಳಾಪುರ ತಾಲೂಕು ಹಿಂದೆ ಆಗಿತ್ತು ಚರ್ಚೆಯ ವಿಷಯ ಏನಕ್ಕಾಗಿತ್ತು ಅಂದ್ರೆ ಅಭಿವೃದ್ಧಿಗೋಸ್ಕರ ಚರ್ಚೆ ಆಗಿತ್ತು. ಏನಪ್ಪಾ ವೈದ್ಯಕೀಯ ಕಾಲೇಜ್ ತಂದ್ರು ಅಂತ ಚರ್ಚೆ ಆಗಿತ್ತು. ಏನಪ್ಪಾ ಆ, ಬರಿದಾಗಿರ್ತಕ್ಕಂಥ ಕೆರೆಗಳೆಲ್ಲ ನೀರು ತುಂಬಿಸಿದ್ರು ಅಂತೇಳಿ ಆವಾಗ ಚರ್ಚೆ ಆಗಿತ್ತು. ಅದೇ ರೀತಿ ಮೂಲಭೂತ ಸೌಕರ್ಯಗಳು ಎಲ್ಲಾ ರಸ್ತೆಗಳು ನಿರ್ಮಾಣ ಆಗಿತ್ತು. ಅದೇ ರೀತಿ ಇವತ್ತು ಅನೇಕ ಕಟ್ಟಡ ಕಾಮಗಾರಿಗಳು ಮುಗಿದಿದ್ವು ನಮ್ಮ ಕಾಲದಲ್ಲಿ. ನಂದಿ ಬೆಟ್ಟದಲ್ಲಿ ಇವತ್ತು ಆ ಒಂದು ಆ, ಏನು ರೋಪ್ವೇ ಇತ್ತು, ಅದನ್ನು ಕೂಡ ನಾವು ಮಾಡಿದ್ವಿ. ಶಿಡ್ಲಘಟ್ಟದಲ್ಲಿ ಅನೇಕ ದಶಕಗಳಿಂದ ಅವ್ರ ಆಸೆ ಇಟ್ಕೊಂಡಿದ್ರು ಹೈಟೆಕ್ ಒಂದು ಸಿಲ್ಕ್ ಮಾರ್ಕೆಟ್ ಮಾಡಬೇಕು ಅಂತೇಳಿ. ಅದನ್ನ ನಮ್ಮ ಕಾಲದಲ್ಲಿ ನೂರ ನೂರು ಕೋಟಿಗೂ ಹೆಚ್ಚು ಅನುದಾನದಿಂದ ಕೊಟ್ಟಿದ್ವಿ. ಅದೇ ರೀತಿ ಹೈಟೆಕ್ ಹೂ ಮಾರುಕಟ್ಟೆಯನ್ನ ನಾವು ಮಾಡಿದ್ವಿ. ಇದ್ಯಾವುದು ಮಾಡಲಿಲ್ಲ. ಕೋಮುಲನ್ನ ಬೇರ್ಪಡಿಸಿ ಚಿಮುಲ್ ಹಾಲು ಒಕ್ಕೂಟ ಮಾಡಿದ್ವಿ. ರೈತರಿಗೆ, ವಿದ್ಯಾರ್ಥಿಗಳಿಗೆ, ಮಹಿಳೆಯರಿಗೆ ಮಹಿಳೆಯರಿಗೆ ಸಾವಿರಾರು ಕೋಟಿ ರೂಪಾಯಿಗಳ ಸಾಲವನ್ನು ಕೊಟ್ವಿ ಐದು ವರ್ಷಗಳಲ್ಲಿ. ಇವತ್ತು ಒಂದು ರೂಪಾಯಿ ಎರಡೂವರೆ ವರ್ಷಗಳ ಕಾಲದಿಂದ ಒಂದು ನಯ ಪೈಸೆಯಷ್ಟು ಅವರಿಗೆ ಸಾಲ ಕೊಡಲಿಕ್ಕೆ ಇವರಿಗೆ ಯೋಗ್ಯತೆ ಇಲ್ಲ. ಇದು ಅದಕ್ಕೋಸ್ಕರ ಚರ್ಚೆ ಆಗ್ತಾ ಇದೆ. ಅದರ ಜೊತೆಗೆ ಡೈಲಾಗ್. ನಾವೇನಾದ್ರೂ ಮಾಡಿ ಕಾಲರ್ ಎಗರಾಕ್ಬೇಕಲ್ವಾ? ನಾವು ಮಾತಾಡಬಾರ್ದ್ರಿ, ನಮ್ ಕೆಲಸ ಮಾತಾಡಬೇಕು ಅಂತ ನಾನು ಆ ನಂಬಿಕೆಯನ್ನ ಇಟ್ಕೊಂಡಿದ್ದೀನಿ. ನಾನು ಯಾವತ್ತೂ ಹೇಳಿಲ್ಲ ನಾನು ಇಂಥದ್ದು ಮಾಡಿದ್ದೀನಿ.
ಅರುಣ
ನಾವು ಮಾಡಿರುವಂತದ್ದು ಸಾಕ್ಷಿ ಗುಡ್ಡೆ ಹಾಕೋದು.
ನವೆಂಬರ್ಲಿ ಪ್ರಮಾಣ.
ಆ ಸಾಕ್ಷಿ ಗುಡ್ಡೆ ಹೇಳುತ್ತೆ ಯಾರು ಮಾಡಿದ್ದಾರೆ ಏನು ಅಂತ.